ಒಂದಾನೊಂದು ಊರಿನಲ್ಲಿ ನಾಲ್ಕು ಸ್ನೇಹಿತರಿರುತ್ತಾರೆ. ಅವರ ಹೆಸರು ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ, ಐಸ್ ಕ್ರೀಮ್. ಇವರು ನಾಲ್ವರು ಒಳ್ಳೆಯ ಸ್ನೇಹಿತರು. ಒಂದು ದಿನ ಇವರು ನಾಲ್ಕು ಜನ ಸಿನಿಮಾ ನೋಡಲು ಹೋಗುತ್ತಾರೆ. ಚೆನ್ನಾಗಿ ಮಜಾ ಮಾಡ್ತಾರೆ. ಮತ್ತೆ ಅಲ್ಲಿಂದ ಮನೆಗೆ ವಾಪಸ್ ಬರ್ತಾರೆ. ದಾರಿಯಲ್ಲಿ ಬರುವಾಗ ಸೂರ್ಯನ ತಾಪದಿಂದ ಐಸ್ ಕ್ರೀಮ್ ಸ್ವಲ್ಪ ಸ್ವಲ್ಪ ಕರಗಲು ಆರಂಭಿಸುತ್ತದೆ. ಹಾಗೆ ಕರಗುತ್ತಾ ಕರಗುತ್ತಾ ಐಸ್ ಕ್ರೀಮ್ ಕೊನೆಗೆ ಸತ್ತು ಹೋಗುತ್ತದೆ. ಹಾಗೆ ಐಸ್ ಕ್ರೀಮ್ನ ನೋಡಿ ಮೂವರು ಗೆಳೆಯರು ಅಳುತ್ತಾ ಮುಂದೆ ನಡೆದು ಬರುತ್ತಿರುತ್ತಾರೆ. ಆಗ ಬಜ್ಜಿ ಬಂಡಿಯವನು ಒಂದು ಮೆಣಸಿನಕಾಯಿ ಕಮ್ಮಿಯಾಗಿದೆ ಎಂದು ಹಸಿಮೆಣಸಿನಕಾಯಿಯನ್ನು ಎಣ್ಣೆಯಲ್ಲಿ ಬಿಡುತ್ತಾನೆ. ಹಾಗೆ ಹಸಿಮೆಣಸಿನಕಾಯಿ ಸತ್ತು ಹೋಗುತ್ತದೆ. ಇದನ್ನು ನೋಡಿ ಟೊಮ್ಯಾಟೊ ಮತ್ತು ಈರುಳ್ಳಿ ಅಳುತ್ತಾ ಬರುತ್ತಾರೆ. ಆಕಸ್ಮಿಕವಾಗಿ ಒಂದು ಕಾರ್ ಕೆಳಗೆ ಟೊಮ್ಯಾಟೊ ಬಿದ್ದು ಸತ್ತು ಹೋಗುತ್ತದೆ. ಇದನ್ನು ನೋಡಿ ಈರುಳ್ಳಿ ಅಳುತ್ತಾ ಶಿವನಿಗೆ ತಪಸ್ ಮಾಡಿ ಹೀಗೆ ಕೇಳುತ್ತದೆ. ಐಸ್ ಕ್ರೀಮ್ ಸತ್ತಾಗ ಟೊಮ್ಯಾಟೊ ಮೆಣಸಿನಕಾಯಿ ನಾನು ಅಳಲು ಇದ್ದೇವೆ, ಮೆಣಸಿನಕಾಯಿ ಸತ್ತಾಗ ಟೊಮ್ಯಾಟೊ ನಾನು ಅಳಲು ಇದ್ದೇವೆ, ಟೊಮ್ಯಾಟೊ ಸತ್ತಾಗ ನಾನು ಅಳಲು ಇದ್ದೇನೆ, ನಾನು ಸತ್ತಾಗ ಅಳಲು ಯಾರು ಇದ್ದಾರೆ ಎಂದಾಗ ಶಿವನು ಈರುಳ್ಳಿಗೆ ವರ ನೀಡುತ್ತಾನೆ. ನಿನ್ನನ್ನು ಯಾರು ಕೊಯ್ಯುತ್ತಾರೋ ಅವರ ಕಣ್ಣಲ್ಲಿ ನೀರು ಬರುತ್ತದೆ ಎಂದು ವರ ಕೊಟ್ಟರು. ಅಂದಿನಿಂದ ಯಾರು ಈರುಳ್ಳಿ ಕೊಯ್ದರೂ ಅವರ ಕಣ್ಣಿನಲ್ಲಿ ನೀರು ಬರುವುದು ಆರಂಭವಾಯಿತು.